ಶ್ರೀ ಸಂತ ಸೇವಾಲಾಲ್ ಜಯಂತಿ ಕಾರ್ಯಕ್ರಮ ಬಿಟಿ ಲಲಿತಾ ನಾಯಕ್ ಬಡಾವಣೆಯಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಉದ್ಘಾಟಿಸಿದರು.
ಫೆಬ್ರವರಿ ಹದಿನೈದರಂದು ಸುರಗೊಂಡನಕೊಪ್ಪದಲ್ಲಿ ಜನಿಸಿ ಸೇವಾಲಾಲ್.
ನಂತರ ಮಾತನಾಡಿದ ಅವರು, ಸಂತ ಸೇವಾಲಾಲ್ ಅವರ ತತ್ವ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅವರ ಹಾದಿಯಲ್ಲಿ ನಾವೆಲ್ಲ ಸಾಗಬೇಕು. ಸಂತ ಸೇವಾಲಾಲ್ ಅವರ ಇನ್ನೂರ ಎಂಬತ್ತಾರನೇ ಜಯಂತಿಯನ್ನ ನಾವು ಇಂದು ಆಚರಿಸ್ತಾ ಇದ್ದು, ಶ್ರೀಮಂತರು ಜಮೀನುದಾರರಿಂದ ತನ್ನ ಸಮುದಾಯದವರ ಮೇಲಾಗುತ್ತಿದ್ದ ಶೋಷಣೆಯನ್ನು ಹೋಗಲಾಡಿಸಲು ಹೋರಾಡಿದ ಅವರ ವ್ಯಕ್ತಿತ್ವ ನಿಜಕ್ಕೂ ಶ್ಲಾಘನೀಯವಾದದ್ದು ಎಂದರು. ಸಂತ ಸೇವಾಲಾಲ್ ಅವರ ಹೋರಾಟ ಮನೋಭಾವ ಹಾಗೂ ಸಮಾಜಕ್ಕೆ ಅವರು ನೀಡಿರುವ ಕೊಡುಗೆ ನಿಜಕ್ಕೂ ಅಪಾರವಾದದ್ದು. ಸಮಾಜದಲ್ಲಿ ಎಲ್ಲರೂ ಒಂದೇ, ಎಲ್ಲರೂ ಸಹ ಬಾಳ್ವೆಯಿಂದ ಬಾಳಬೇಕು ಎನ್ನುವ ಮನೋಭಾವ ಅವರದ್ದಾಗಿತ್ತು. ತನ್ನ ಜೀವಿತಾವಧಿಯವರೆಗೂ ತಮ್ಮ ಸಮುದಾಯದವರಿಗಾಗಿ ಹೋರಾಡಿದ ಏಕೈಕ ವ್ಯಕ್ತಿ ಸಂತ ಸೇವಾಲಾಲ್ ಅಂದ್ರೆ ತಪ್ಪಾಗೋದಿಲ್ಲ ಅಂತ ಹೇಳಿದರು.
ಇನ್ನೂರ ಎಂಬತ್ತಾರನೇ ಜಯಂತ್ಯೋತ್ಸವನ ಮಂಡ್ಯದಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಸಮುದಾಯ ಕಡಿಮೆ ಇರ್ಬೋದು, ಆದರೆ ಸಂತ ಸೇವಾಲಾಲರ ಒಂದು ಹೋರಾಟ, ಅವರ ಕೊಡುಗೆ ಸಮಾಜಕ್ಕೆ ಎಲ್ಲ ಸಮುದಾಯದವರನ್ನ ಅವರು ಪ್ರೀತಿಸ್ತಿದ್ದು ಇಡೀ ದೇಶಕ್ಕೆ ಮಾದರಿಯಾಗಿದೆ. ಸಂತ ಸೇವಾಲಾಲರು ಏನು ಅಂಧಶ್ರದ್ಧೆಯ ವಿರುದ್ಧ, ಏನು ಜನರನ್ನ ಶ್ರೀಮಂತರು ಅವತ್ತಿನ ಜಮೀನ್ದಾರರು ಶೋಷಣೆಯನ್ನ ಮಾಡ್ತಾ ಇದ್ರು, ಅದರ ವಿರುದ್ಧ ಹೋರಾಟವನ್ನ ಮಾಡಿ ಸಮಾಜದಲ್ಲಿ ಸಹಬಾಳ್ವೆಯನ್ನ ತರಬೇಕು ಅನ್ನೋದು ಅವರ ಹೋರಾಟ. ಈ ಬಂಜಾರ ಸಮುದಾಯ ಮತ್ತು ರಜಪೂತರ ಸಮುದಾಯದ ನಡುವೆ ಒಂದು ಸಾಮ್ಯತೆ ಇದೆ. ರಾಣಾ ಪ್ರತಾಪ್ ಸಿಂಗ್ ಏನು ರಜಪೂತರ ದೊರೆ ಮೊಘಲರ ಮೇಲೆ ಹೋರಾಟ ಮಾಡಿದಂದಾಗ ಆಗಿನ ಎಲ್ಲ ರಜಪೂತ ಮಹಾರಾಜರು ಮೊಘಲರ ಸಾಮಂತರಾಗಿ ಅವರ ಅಡಿಯಾಳರಾಗಿದ್ದಾಗ ಇಡೀ ಮೊಘಲರನ್ನ ಎದುರಿಸಿದ್ದು ರಾಣಾ ಪ್ರತಾಪ್. ಅವರಿಗೆ ಸಾಥ್ ಕೊಟ್ಟಿದ್ದು ಬಂಜಾರ ಸಮುದಾಯ.
ನಂತರ ಮಾತನಾಡಿದ ನಗರಸಭಾಧ್ಯಕ್ಷ ಎಂವಿ ಪ್ರಕಾಶ್ ನಾಗೇಶ್, ತನ್ನ ಸಮುದಾಯದವರ ಉಳಿವಿಗಾಗಿ ಹೋರಾಡಿದ ಇಂತಹ ಮಹಾನ್ ವ್ಯಕ್ತಿಯ ದಿನವನ್ನ ನಮ್ಮ ಜಿಲ್ಲೆಯಲ್ಲಿ ಆಚರಣೆ ಮಾಡ್ತಾ ಇರುವುದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಅವರ ನಿಷ್ಠೆ, ವ್ಯಕ್ತಿತ್ವ ಮತ್ತು ತತ್ವಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡು ಮುಂದೆ ಸಾಗೋಣ ಎಂದರು.
ಈ ಸೇವಾಲಾಲ ಸಂತರ ಇನ್ನೂರ ಎಂಬತ್ತಾರನೆಯ ಜನ್ಮದಿನದ ಅಂಗವಾಗಿ ಏನು ಮಂಡ್ಯದಲ್ಲಿ ಈ ಲಂಬಾಣಿ ತಾಂಡದಲ್ಲಿ ಮಾಡ್ತಿದ್ದೀರಲ್ಲ, ಗುರುತಿಸಿ ಅದು ಭಾಳ ಸಂತೋಷ ಆಗ್ತಾ ಇದೆ. ಇನ್ನು ನಿಮ್ಮ ಏನಿದೆ ನಿಮ್ಮ ಕಾರ್ಯಕ್ರಮ ತಾಂಡದಲ್ಲಿ ಅಂದರೆ ಈ ಕಾಲೋನಿಲಿ ಸಮಸ್ಯೆ ಇದೆ, ಸಂಪೂರ್ಣವಾಗಿ ಬಂದು ನಮ್ಮ ನಗರಸಭೆಯಲ್ಲಿ ಚರ್ಚಿಸಿ ನಿಮ್ಗೆ ಆಗೋ ವಿಚಾರದಲ್ಲಿ ವ್ಯವಸ್ಥಿತವಾಗಿ ಮೂಲಭೂತ ಸೌಕರ್ಯ ಹಾಗೂ ನಿಮ್ಮ ಹಕ್ಕುಪತ್ರದ ವಿಷಯದಾಗಿ ಈ ಸ್ಥಳೀಯ ಸದಸ್ಯರೊಂದಿಗೆ ಚರ್ಚಿಸಿ ನಾವು ಈ ತಾಂಡಕ್ಕೆ ಏನು ಮಾಡಬೇಕು ಅಂತ ಹೇಳಿ ಮುಂದಕ್ಕೆ ಮೂಲಭೂತ ಸೌಕರ್ಯ ಕೊಡೋಕ್ಕೆ ಭಾಳ ಹೆಚ್ಚು ಒತ್ತು ಕೊಟ್ಟು ನಿಮ್ಮ ಈ ಸೇ ಸಂತ ಸೇವಾಲಾಲ ಸ ಜಯಂತಿಯ ಅಂಗವಾಗಿ ಈ ದಿನ ಮತ್ತೊಮ್ಮೆ ಶುಭಾಶಯ ಹೇಳ್ತಾ ಎರಡು ಮಾತಾಡೋಕ್ಕೆ.
ಸಂತ ಸೇವಾಲಾಲ್ ಇನ್ನೂರ ಎಂಬತ್ತಾರನೇ ಅವ್ರ ಜಯಂತಿನ ಆಚರಿಸ್ತಾ ಇದ್ದೀವಿ.
ಹೌದಾ ಅಲ್ವಾ? ಇವತ್ತು ಜಯಂತಿ ಮಾಡಿದ್ದೀರಾ ಅಂತಂದ್ರೆ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಮಾಡಿ, ಮುಖ್ಯ ಅತಿಥಿಗಳನ್ನ ನೋಡಿ, ಮೆರವಣಿಗೆ ಮಾಡಿ, ಊಟ ಮಾಡಿ ಮನೆಗೆ ಹೋಗೋದಲ್ಲ.
ನಮ್ಮ ಜನ, ನಮ್ಮ ಜನಾಂಗದವರು, ನಮ್ಮ ಜನಾಂಗದ ಬಗ್ಗೆ ಸ್ವಲ್ಪ ನಾವೆಲ್ಲ ಏನೋ ಕಲಾ ತಂಡಗಳೆಲ್ಲ ಕರೆಸಿ ಅದ್ಧೂರಿಯಾಗಿ ನಮ್ಮ ನಮ್ಮ ಮಹಾನ್ ತಪಸ್ವಿನ ಇವತ್ತು ಮೆರವಣಿಗೆ ಮುಖಾಂತರ ಮಂಡ್ಯ ಬೀದಿಗಳೆಲ್ಲ ನೆರವಣಿಗೆ ಮೆರವಣಿಗೆ ಮಾಡಿ ಕರ್ಕೊಂಡ್ಬಂದಿದ್ದೀವಿ.
ಇಲ್ಲಿ ಸೇರಿರೋ ಅಮ್ಮಂದಿರು ಯೋಚನೆ ಮಾಡಿ, ನಮ್ಮ ಹಾಗೆ ನಮ್ಮ ಮಕ್ಕಳು ಕಷ್ಟ ಪಡಬಾರ್ದು, ನಾವು ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಬೇಕು, ಒಳ್ಳೆ ರೀತಿಯಲ್ಲಿ ಸಮಾಜಕ್ಕೆ ಅವರನ್ನ ಕಾಣಿಕೆಯನ್ನಾಗಿ ನೀಡಬೇಕು.
ಇವತ್ತು ತುಂಬ ಸಂತೋಷ ಆಗ್ತಾಯಿದೆ. ನಮ್ಮ ಸೇವಾಲಾಲ್ ಜಯಂತಿಯವ್ರನ್ನ, ಜಯಂತಿ ಮಹಾರಾಜರನ್ನ ಇವತ್ತು ಅದ್ಧೂರಿಯಾಗಿ ಒಂದು ಪೂಜೆಯ ಮುಖಾಂತರ ನಾವು ಇಲ್ಲಿ ಇಲ್ಲಿ ಸ್ಥಾಪನೆ ಮಾಡಿದ್ದೀವಿ.
ಸರ್ ವಕೀಲರು ಹೇಳ್ತಾ ಇದ್ರು, ನೂರಾರು ಕೇಸ್ಗಳನ್ನ, ಹತ್ತಾರು ಕೇಸ್ಗಳು ಬರ್ತಾ ಇರ್ತವೆ, ನಾನು ನ್ಯಾಯಪರವಾಗಿ ವಾದ ಮಾಡ್ತೇನೆ, ಗೆಲ್ಲುತ್ತಾರೆ ಅಂತ. ಯಾಕೆ ಕೇಸ್ ಹಾಕ್ತಾ ಇದ್ದಾರೆ?
ಇದೇ ಇವತ್ತು ನಮ್ಮ ಜನನಾಯಕರು, ನಮ್ಮ ನಾಯಕರು ಒಬ್ಬ ರವಿ ಕುಮಾರ್ ಗಣಿಗ ಅವ್ರು ಬಂದರು.
ಒಂದು ಕಾಲದಲ್ಲಿ ಬಂಜಾರ ಸಮುದಾಯ, ಗುಡ್ಡಗಾಡ ಪ್ರದೇಶದ ಜನರನ್ನ ಕಳ್ಳ ಅಂತ ಕೂಡ ಸಮಾಜ ಬಿಂಬಿಸ್ಬಿಟ್ಟಿತ್ತು. ಯಾಕೆ ಹಾಗೆ ಬಿಂಬಿಸ್ತು?
ಎಷ್ಟು ಸ್ವಾಭಿಮಾನಿ ಅಂದರೆ ಅಂದರೆ ನಮ್ಮ ನಿಮಗೆಲ್ಲ ಗೊತ್ತಿದೆ, ಮಂಡ್ಯ ಬೀದಿ ಬೀದಿ ಸುತ್ತಿದ್ದಾರೆ ಅವರು.
ಕಷ್ಟಪಟ್ಟು ದುಡಿತಕ್ಕಂಥ ಸಮುದಾಯ ಇದು. ಯಾಕೆ ಬಿಂಬಿಸ್ತು?
ಒಬ್ಬ ಯುವಕರಾದರೂ ಕೂಡ ನಮಗೆಲ್ಲ ತುಂಬಾ ಸಪೋರ್ಟ್ ಮಾಡಿ ಇವತ್ತು ನಾವು ಕರೆದಿದ್ದ ತಕ್ಷಣ ಒಂದು ಮಾತಾಡಿದೆ, ಏಯ್ ನಾನು ಬರ್ತೀನಿ, ರೈಟ್ ಟೈಮ್ ಬರ್ತೀನಿ ಅಂತ ಕರೆಕ್ಟಾಗಿ ಹನ್ನೊಂದು ಹನ್ನೊಂದು ಗಂಟೆ ಬರ್ತೀನಿ, ಕರೆಕ್ಟ್ ರೈಟ್ ಟೈಮ್ ಬಂದು ಇವತ್ತು ನಮ್ಮ ಜನ ಎಲ್ಲ ನೋಡಿದ್ದಾರೆ.
ನಮ್ಗೆ ಅಜ್ಞಾನ, ನಮ್ಗೆ ತಿಳುವಳಿಕೆ ಇರಲಿಲ್ಲ, ಹಾಗಾಗಿ ಸಮಾಜ ಕರೀತು. ಇವತ್ತಿಗೂ ನಿಮ್ಮ ಮೇಲೆ ಶೋಷಣೆ ಆಗ್ತಿದೆ ಅಂತಲ್ವಾ ಅರ್ಥ? ಆ ಶೋಷಣೆಯಿಂದ ನಾವು ಗೆಲ್ಲಬೇಕು ಅಂದ್ರೆ ದಯಮಾಡಿ ಅಮ್ಮಂದಿರು ಮಕ್ಕಳಿಗೆ ಶಿಕ್ಷಣವನ್ನ ನೀಡಿ.
ನಮ್ಗೆ ಇಲ್ಲಿ ಸಮಸ್ಯೆಗಳು ಕೂಡ ಅವ್ರಿಗೆ ಹೇಳಿದ್ದು, ಅದನ್ನು ಕೂಡ ಅವ್ರನ್ನ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ನೀವು ಕಷ್ಟಪಟ್ಟು ಗಳಿಸಿದ ದುಡ್ಡಿನಲ್ಲಿ ಮಕ್ಕಳಿಗೆ ಮದುವೆ ಮಾಡಿದ್ರೆ ಅಷ್ಟೇ ನಮ್ ಸಮ ನಮ್ ನಮ್ ಕೆಲಸ ಎಲ್ಲ ಆಗೋಯ್ತು, ಅವ್ರ ಜೀವನ ಸೆಟಲ್ ಆಗುತ್ತೆ ಅಂತಕ್ಕಂಥ ಭಾವನೆಯನ್ನ ಬಿಡಿ.
ನಾವು ಏನೋ ಒಂದು ಸಮಸ್ಯೆ ಪಟ್ಟಿ ಮಾಡಿ ಕೊಟ್ಟಿದ್ದೆ, ಆ ಪಟ್ಟಿ ನೋಡಿದ ತಕ್ಷಣ ನಮ್ಮ ಒಂದು ಅಂಗನವಾಡಿ ಶಿಥಿಲಾವಸ್ಥೆಯಲ್ಲಿದೆ, ಅದನ್ನು ರೆಡಿ ಮಾಡಿಕೊಡ್ಬೇಕು ಅಂದ್ಬಿಟ್ಟು ನಾನು ಅವ್ರಿಗೆ ಮನವಿ ಪತ್ರ ಕೊಟ್ಟಿದ್ದೆ ಅಷ್ಟೇ.
ಸೇವಾಲಾಲರು ಹೇಳೋದು ಇದನ್ನೇ, ನಮ್ಮ ಜೊತೆಗೆ ನಮ್ಮ ಸುತ್ತಮುತ್ತಲಿನವರನ್ನು ಕೂಡ ಪ್ರೀತಿಸೋಣ, ಅವರ ಸೇವೆಯನ್ನ ಕೂಡ ನಾವು ಮಾಡ.
ಅದನ್ನು ನೋಡಿದ ತಕ್ಷಣ ಅವರ ಒಂದು ಅನುದಾನದಿಂದ ಐದು ಲಕ್ಷ ಇಮಿಡಿಯೇಟಾಗಿ ಸ್ಯಾಂಕ್ಷನ್ ಮಾಡಿದ್ದಾರೆ. ನಮಗೆಲ್ಲ ತುಂಬ ಸಂತೋಷ.
ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ನಂದೀಶ್, ವೆಂಕಟನಾಯಕ, ಸಮುದಾಯದ ಮುಖಂಡರುಗಳು ಉಪಸ್ಥಿತರಿದ್ದರು.